ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಶ್ರೀ ಕಾಂತೇಶ್ ಅವರು ಕೂಡ ವಿಷಯವನ್ನು ಹೇಳಿದರು. ಈ ಪುಸ್ತಕ ಸಮಾಜದಲ್ಲಿ ಇರುವಂಥ, ದುಡುಕ್ತಾ ಇರುವಂಥ ಹಿಂದೂ ಹುಡುಗಿಯರು ಅವರಿಗೊಂದು ಮಾರ್ಗದರ್ಶನ, ಅವರಿಗೊಂದು ಧೈರ್ಯ, ಪಾಲಕರಿಗೆ ನಾವು ನಮ್ಮ ಮಕ್ಕಳ ಸಂಬಂಧಪಟ್ಟಾಗ ನಾವೇನ್ ಮಾಡಬೇಕಾಗಿದೆ, ಸಮಾಜ ಏನ್ ಮಾಡಬೇಕಾಗಿದೆ, ಸಂಘಟನೆ ಏನ್ ಮಾಡಬೇಕಾಗಿದೆ, ಸೊ ಇದರ ಸಂಬಂಧಪಟ್ಟಾಗೆ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದನೇ ಈ ಪುಸ್ತಕವನ್ನು 1 ಲಕ್ಷ ಪ್ರತಿಯನ್ನು ಮುದ್ರಣ ಮಾಡಿ ಈಗಾಗಲೇ ಸಾಕಷ್ಟು ಕಡೆಗೆ ನಾವು ಪ್ರಚಾರ ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇಸ್ಲಾಮಿನ ಉದ್ದೇಶ ಈ ಏನೋ ಒಂದು ಲವ್ ಜಿಹಾದ್ ಅನ್ನುವಂಥದ್ದು ಏನಿದೆಯಲ್ಲ, ಜನಸಂಖ್ಯೆ ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಇದು ಒಂದು ಭಾಗ, ಇದೊಂದು ಪಾರ್ಟ್. ಬೇರೆ ಬೇರೆ ಬೇಕಾದಷ್ಟು ರೀತಿಯ ಅವರು ಜನಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡು ಈ ದೇಶವನ್ನ, ಜಗತ್ತನ್ನ ಇಸ್ಲಾಮೀಕರಣಗೊಳಿಸಬೇಕು ಅನ್ನುವಂಥದ್ದೇನು ಅವರ ಗುರಿ ಇದೆ, ಅದರಲ್ಲಿ ಈ ಲವ್ ಜಿಹಾದ್ ಒಂದು ಪಾರ್ಟ್, ಒಂದು ಭಾಗ ಇದೆ, ಒಂದು ವಿಭಾಗ ಇದೆ. ಇದರ ಮೂಲಕ ಅವರು ಸಾಕಷ್ಟು ರೀತಿಯ ದೊಡ್ಡ ಜಾಲ, ಷಡ್ಯಂತ್ರ, ಕುತಂತ್ರ ನಡೀತಾ ಇದೆ. ನಿಜವಾದ ಪ್ರೀತಿ ಇಲ್ಲ, ಸುಳ್ಳು, ಬೋಗಸ್. ಅವ್ರು ನಿಜವಾದ ಪ್ರೀತಿ ಇದ್ರೆ ಬುರ್ಕಾ ಯಾಕೆ ಹಾಕಿಸ್ತೀರಿ, ಗೋಮಾಂಸ ಯಾಕೆ ತಿನ್ನಿಸ್ತೀರಿ, ಮತ್ತು ಹೆಸರು ಬದಲಾವಣೆ ಯಾಕೆ ಅಬ್ದುಲ್ ಇದ್ದಿದ್ದ ಅಶೋಕ್ ಯಾಕೆ ಮಾಡ್ಕೊಳ್ತೀರಿ? ನಿಮ್ ನಿಜವಾದ ಪ್ರೀತಿ ಇದ್ರೆ ಅಬ್ದುಲ್ ಅಬ್ದುಲ್ಲಾವೇ ಇಟ್ಕೊಳ್ಳಿ ನೋಡೋಣ, ಹೆಸರು ಯಾಕೆ ಬದಲಾವಣೆ ಮಾಡ್ತಾರೆ? ಸೊ ಇದೊಂದು ದೊಡ್ಡ ವೈರಸ್, ಇದು ಕ್ಯಾನ್ಸರ್, ಇದು ದೇಶದ್ರೋಹಿ, ಇದು ಹಿಂದೂ ದ್ರೋಹಿ, ಇದು ಇಸ್ಲಾಮೀಕರಣಕ್ಕೆ ಇದೊಂದು ಮಾರ್ಗ ಇದು. ಅದಕ್ಕೆ ನಾವು ಹಿಂದೂ ಸಂಘಟನೆಗಳು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಪ್ರೀತಿ ಅಲ್ಲ ಇದು, ಮೋಸ ಇದು, ದಗ ಇದು. ಸೊ ಹಾಗಾಗಿ ಇಲ್ಲಿ ತನಕ ಹೆಸರು ಬದಲಾಯಿಸಿಕೊಂಡು ಪ್ರೀತಿ ಮಾಡಿದಂಥವರ ಪರ್ಸೆಂಟೇಜ್ 82% ಇದೆ. 82% ಮುಸ್ಲಿಮರು ತಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ಪ್ರೀತಿ ಮಾಡಿ, ಮೋಸ ಮಾಡಿ, ಬುರ್ಕಾ ಹಾಕಿಸಿ, ಗೋಮಾಂಸ ತಿನ್ನಿಸಿ, ಮಾರಾಟ ಮಾಡಿ ಅಥವಾ ಇನ್ನೇನೇನೋ ಮಾಡುವಂತಹ ಪ್ರಕ್ರಿಯೆಗಳನ್ನ ನಾವು ಆಧಾರ ಸಹಿತ ಇವತ್ತು ಪುಸ್ತಕದಲ್ಲಿ ಮುದ್ರಣವನ್ನ ಮಾಡಿದ್ದೀವಿ. ಸೊ ಇದು ನಾವು ತಡಿದೇ ಇದ್ರೆ ಇನ್ಯಾರು ತಡಿಬೇಕು? ನಾವು ಹಿಂದೂಗಳು. ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಉಳಿಸ್ಬೇಕಾದ್ದು ನಮ್ಮ ಕರ್ತವ್ಯ ರೀ. ಮಾತೃದೇವೋಭವ ಅಂತ ನಾವು ಹೇಳ್ತೀವಿ. ತಾಯಿಯನ್ನ, ಸ್ತ್ರೀಯನ್ನ ದೇವರ ಸಮಾನವಾಗಿ ಕಂಡಂತ ಈ ದೇಶದಲ್ಲಿ ನಾವು ರಕ್ಷಣೆ ಮಾಡದಿದ್ರೆ ಇನ್ಯಾರು ಮಾಡೋದು? ಸೊ ಹಾಗಾಗಿ 2009ರಲ್ಲಿ ಮೊದಲನೆಯ ಪುಸ್ತಕ ಮುದ್ರಣವನ್ನು ನಾವೇ ಮಾಡಿದ್ದೀವಿ. ಇದು ಎರಡನೆಯ ಮುದ್ರಣ. ಇದು 2009ರಲ್ಲಿ ಈ ಹೆಸರೇ ಇರಲಿಲ್ಲ, ಲವ್ ಜಿಹಾದ್ ಹೆಸರೇ ಇರಲಿಲ್ಲ. ಪ್ರಾರಂಭ ಮಾಡಿದ್ದು ನಾನು. ಈ ಪುಸ್ತಕದ ಚಿತ್ರ ಇರಲಿಲ್ಲ. ಇದು ಚಿತ್ರ ಬಿಡಿಸಿದ್ದ ಫಸ್ಟ್ ನಾವು ಇಡೀ ದೇಶದಲ್ಲಿ. ಅವತ್ತಿನ ಸಂದರ್ಭದಲ್ಲಿ ಲವ್ ಜಿಹಾದ್ ಅಂತ ರಾತ್ರಿ ಸುಮಾರು 9:30 10 ಗಂಟೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ತಡೆದು ಸುಮಾರು 2, 2:30, 3 ಗಂಟೆ ತನಕ ಅಲ್ಲೇ ಜಟಾಪಟಿ, ಸ್ವಲ್ಪ ವಾದ ವಿವಾದ ಎಲ್ಲ ಆಯ್ತು. ನಾನು ಅಲ್ಲಿ ಪೂರ್ಣವಾಗಿ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಹ ನಮ್ಮ ಬಜರಂಗದಳ, ವಿಶ್ವ ಹಿಂದೂ, RSSನ ಕಾರ್ಯಕರ್ತರಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಜೊತೆಗೆ ಅಲ್ಲಿ ನಿರ್ವಹಿಸೋಗೋಸ್ಕರ ಸನ್ಮಾನ್ಯ ಶ್ರೀ ಶಿವಮೊಗ್ಗ ನಗರದ MLA ಅವರು ಬಂದರು. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ. ಬರೋದಷ್ಟೇ ಅಲ್ಲ, ಅಲ್ಲಿ ಇರುವಂತಹ ಸಿಬ್ಬಂದಿಗೆ ಸರಿಯಾಗಿ ತರಾಟೆ ತಗೊಂಡ್ರು. DC ಅವರಿಗೂ SP ಅವರಿಗೂ ಕೂಡ ತರಾಟೆಗೆ ತಗೊಂಡ್ರು. ಮತ್ತು MP ಅವರು ಕೂಡ ಫೋನ್ ಮೂಲಕ ಅಲ್ಲಿ ಮಾತನಾಡಿ ನನಗೂ ಮಾತನಾಡಿಸಿದ್ರು ಮತ್ತು DC ಅವರ ಜೊತೆನೂ ಕೂಡ ಅದನ್ನ ಖಂಡಿಸಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ಎರಡೇ ದಿನದಲ್ಲಿ ಹೈಕೋರ್ಟಿನ ಮೂಲಕ ಸ್ಟೇ ಬಂತು ಮತ್ತು ಪುಸ್ತಕ ಬಿಡುಗಡೆಯ ಸಮಾರಂಭದಲ್ಲಿ ಭಾಗವಹಿಸಕ್ಕೆ ನ್ಯಾಯಾಲಯ ನ್ಯಾಯಾಧೀಶರ ಮೂಲಕ ನಮಗೆ ಒಂದು ಆದೇಶ ಬಂದಿದ್ದು ಕೂಡ ಎರಡೇ ದಿನದಲ್ಲಿ. ಅದಕ್ಕೆ ರಾಜೇಶ್ ಶಾಸ್ತ್ರಿಯವರು, ವಾದಿರಾಜ್ ಅವರು ಮತ್ತು ಹೈಕೋರ್ಟ್ನಲ್ಲಿದ್ದಂತಹ ಅಲ್ಲಿಯ ಸೀನಿಯರ್ ಲಾಯರ್ ರವಿಶಂಕರ್ ಅವರು ಮತ್ತು ಇನ್ನಿತರೆ ಕಾರ್ಯಕರ್ತರು ಸಾಕಷ್ಟು ಇದಕ್ಕೆ ಫಾಸ್ಟ್ ಆಗಿ ಕಾಗದ ಪತ್ರಗಳನ್ನ ಸಂಗ್ರಹ ಮಾಡಿ ಒದಗಿಸಿದ್ದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.